ನಾ ನಂಬಿದಾಕಿ ಹೋದಳಲ್ಲು ಬಲು ದೂರ, ನನ್ನೂರ.
ಏ ಅಪ್ಪ, ಏನೇ ಗಿತ್ತ ಕುಣಿತಾಳ.
ಅದ ಹುಡುಗಿ ಬಂದ್ಯಪ್ಪ, ಕರೆ ಹೇಳ್ತೀನಿ ಮಾರಾಯ, ಯಾವ ಹುಚ್ಚಿಗೆ ಹೋದ್ರು ಆ ಹುಚ್ಚಿಗೆ ಹೋಗ್ಬಾರ್ದು ನೋಡು.
ಯಾವದು ಹುಚ್ಚು?
ಹುಡುಗಿಯರ್ ಲವ್ ಮಾಡು ಹುಚ್ಚ.
ಅಂದ್ರ ನೀನು ಒಂದು ಹುಡುಗಿಗೆ ಲವ್ ಮಾಡಿ ಅನ್ನಂಗಾಯ್ತು ಮತ್ತ.
ಲವ್ ಮಾಡಕತ್ತಿ ಅಂತ ಕೇಳ್ತೀಯ? ಆ ಹುಡುಗಿ ಸಂಬಂಧ ಊಟ ಇಲ್ಲ, ಉಪಚಾರ ಇಲ್ಲ, ಕನಿಷ್ಠ ಇಲ್ಲ, ಜೋಲ್ ಜೋಲ್ ನಿಲ್ಲೋದಾಗೈತಿ ನನ್ನ ಬಾಳೆ.
ಅಲ್ಲ, ಈ ರೀತಿ ಸಾಲಿ ಕಲಿಯೋ ವಯಸ್ಸಿನಾಗ ಸಾಲಿ ಕಲಿಬೇಕು, ಅದು ಬಿಟ್ಟು ಲವ್ ಅಂತ ಹೇಳಿ ಲವ್ ಮಾಡಕ್ ಹೋದ್ರ ಮನಸ್ಸ ಕೆಡುತ್ತ ಮಂಗ್ಯ.
ಅಪ್ಪ ಅಪ್ಪ ಅಪ್ಪ, ನೆಕ್ಸ್ಟ್ ಒಟ್ಟಿಗೆ ಶಾಂಪು.
ನಾನು ಸಾಲಿ ಕಲಿಬೇಕಂತಿನ ಸೇವಂತಿ, ಆದ್ರೆ ಈ ಮನಸ್ಸು ಆಕಿ ಮ್ಯಾಲ ಬಿದ್ದೈತಿ ಬಿದ್ದೈತಿ. ಒಟ್ಟ ನಿಂದ್ರಿಸ್ಕೊಡೋದು, ಕುಂತ್ರ ಕುಂದ್ರಿಸ್ಕೊಡೋದು, ಮಲಗಿರೋದು ಮಗ್ಗಲ್ಕ ಬಂದಂಗ ಆಕತಿ.
ಹಂಗಾದ್ರ ನೀ ಲವ್ ಮಾಡೋ ಹುಡುಗಿ ಹೆಸರ ಹೇಳ್ತೇನ?
ಅದು ಹೇಳಕ್ ಬರ್ಲಾರವಲ್ಲ,
ಯಾಕ ನಾಚಿಕೆ ಬರಕತ್ತೇನ?
ನಾಚಿ ಬರಲ್ಲ. ಮತ್ ನೀ ಎತ್ತಿ ಅಂತ ತಿಳ್ಕೊಂಡ್ ಇಟ್ಕೊಂಡಿ ಅಂತ.
ನಾ ಯಾಕೆ ನಿನ್ನ ಬಗ್ಗೆ ತಪ್ಪು ತಿಳ್ಕೊಳ್ಳಿ? ಆಕಿ ಯಾರಂತ ಹೇಳ್ಬಾರ್ದ?
ಇಲ್ಲ, ಮತ್ ನೀ ಅದನ್ನ ತಿಳ್ಕೊಂಡ್ ನನಗ್ ಕ್ವಶನ್ ಮಾಡ್ಕೊತ ಕುಂತ್ರ ನಾ ಏನ್ ಉತ್ತರ ಕೊಡ್ಲೇವಾ?
ಅಂದ್ರ ನೀ ಲವ್ ಮಾಡೋ ಹುಡುಗಿ ಹೆಸರು ಹೇಳಂಗಿಲ್ಲ?
ಹೇಳಕ್ ಬರುದಿಲ್ಲ. ಆರ ಹಂಗ ನಡಿ, ಚಲೋ ಮಾಡು ನಾಡ.
ಕಿಚ್ಚ ಕುಣಿತಾಳೋ ಯಪ್ಪ ತಕ್ಕ ಕೈ, ಮಾವ ಅಂದ ಬಡ್ಸ ತಾಳ ಮೈ, ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಮಾಸ್ತರ ಯಾವ ಕೆಲಸ?
ಅಲ್ಲೆಲ್ಲೆಲ್ಲೆಲ್ಲೆ, ಇದೇನಪ್ಪ ಇದು? ಇಂದ ರಾಧಿಕನ ಫೋಟೋ ಹಾಕ್ಯಾರಲ್ಲ ಪೇಪರ್ನ್ಯಾಗ, ಏನಿದ್ರ ವಿಶೇಷ ಓದ್ ನೋಡು ನಿಂದ್ರ. ಚಿತ್ರನಟಿ ರಾಧಿಕನ ಒಡನೆ ಶ್ರೀ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಚೆಲ್ಲಾಟ. ಅಲ ಮಂತ್ರಿ ಮಾಡಿದ್ನಲ್ರಿ ಕಂತ್ರಿ, ಅಲ್ರಿ ಮುಗಿಸೇ ಬಿಟ್ನಲ್ರಿ ರಾಧಿಕನ ಗತಿ.
ಮಾಂತು.
ಅಂತ ಪೀಸ್ ಹೊಡೆದ ನೋಡ್ರಿ ಆ ಕುಮಾರಸ್ವಾಮಿ. ಮತ್ತೇನಪ್ಪ ಐತಪ್ಪ ಸುದ್ದಿ? ಇಂಗ್ಲೆಂಡ್ ಹುಡುಗಿ ಇಂಡಿಯನ್ ಹುಡುಗ ದಿನನಿತ್ಯ ಮೊಬೈಲ್ನಲ್ಲಿ ಪ್ರೀತಿಯ ಚೆಲ್ಲಾಟ. ನಾನು ನೀನು ಕೂಡಿದ್ರೆ ಮದುವೆ, ಇಲ್ಲವಾದ್ರೆ ಮಶಾನ ಅಂತ ಅವ್ರ ಆಟ. ಏನ್ ಅಡ್ಡಿಲ್ರಿ, ಈ ಮೆಚ್ಕೊಂಡೇರ ಇವ್ರಿ ಪ್ರೀತಿಗೆ. ಅಲ್ರಿ ಈಗೆಲ್ಲಾರು ಮಾಡ್ತಾರ್ರಿ ಹುಡುಗಿಯರ ಪ್ರೀತಿನ. ಒಬ್ಬಗ ಪ್ರಾಣ ಕೊಡ್ತೀನಿ ಅಂತಾರ, ಒಬ್ಬಗ ಮೈ ಕೊಡ್ತೀನಿ ಅಂತಾರ. ಆತ ಆತ ಮುಂದಕ್ಕೆ ಹೋಗಿಂದ್ರ ನನ್ನ ಹಾರ್ಟ್ ನೀನ, ನನ್ನ ಜೀವನ ನೀನ ಅಂತಾರ. ಮತ್ತೊಬ್ಬ ಮಾವನ ಮದುವೆ ಆಗಿ ಹೋಕ ಗಂಡ ಮನೆಗೆ ಹೋಕ. ಮಾಡ್ಬಾರ್ದ್ರಿ. ಆದ್ರೆ ಏನು ಮಾಡಿದ್ರು ಮಾಡ್ಬೇಕ್ರಿ ಲೈಲಾ ಮಜ್ನುಂಗ ಪ್ರೀತಿ ಅಂದ್ರ ಈಗ ಕಾಲದಾಗ ಒಂದ್ ಬೆಲೆ ಇರ್ಲಿಕ್ಕ ಕಾಣೋದಿಲ್ರಿ ನಮ್ ಜೀವನಕ್ಕೆ ಒಂದೇ ನೆಲೆ. ಇದನ್ನ ಬಾಳ ಓದು ಬೇಡ, ಇನ್ನು ಮುಚ್ಚಿಬಿಡು.
ಚಿಲ್ಲರ ಹುಡುಗಂಗ ಮೊದಲ
ಪಂಚಮಿ ಜೋಕಾಲಿ ಆಡೋಣ ಜೋಡಿಲಿ.
ಮತ್ತೆ ಸೇವಂತಿ, ಯಾರು ಸುದ್ದಿಲ್ಲ, ನಿಂದ ಸುದ್ದಿದೆ.
ನನ್ನ ಸುದ್ದಿ ಏನದು?
ಏ ಸೇವಂತಿ, ಕರೆ ಹೇಳ, ನಾ ಕಾಲೇಜ್ ಬಿಟ್ಟ ನೀನ್ ನಿಂದ ಎಷ್ಟು ತಿರುಗಿದ್ರು ಒಂದು ಸಲ ಮದುವೆ ಸುದ್ದಿ ತೆಗಿದ್ಯಾ ನೀನು?
ಮದ್ವಿ ಸುದ್ದಿನ? ಯಾರ್ ಮದ್ವಿ?
ನಿಮ್ಮ ಅಮ್ಮಂದ. ಏ ಅಮ್ಮಳಣ್ಣ, ನಾನು ಮದುವೆ ಸುದ್ದಿ ತೆಗಿಲಾರ್ದ ಏನ್ ಮತ್ತವ್ರ ನೀನ್ ಸುದ್ದಿ ತೆಗಿಲ?
ನಿನ್ನ ಮದ್ವಿನಾ?
PUC ಏನದು ನಿನ್ನ ಮದ್ವಿ ಸುದ್ದಿ?
ಏ PUC, ಏನದು ನಿನ್ನ ಮದ್ವಿ ಸುದ್ದಿ?
ಏನದು ನಿನ್ನ ಮದ್ವಿ ಸುದ್ದಿ?
ಸ್ವಲ್ಪ ಬಿಡಿಸಿ ಹೇಳ.
ತಗೋರಪ್ಪ, ಕ್ವಾಣನ್ ಮುಂದ ಚೆನ್ನೂರಿ ಬಾರಿಸ್ತಾರಲ್ರಿ, ಹಂಗಾತ್ ನೋಡ್ರಿ ನಮ್ ಬಾಳೆ. ಏ ಸೇವಂತಿ, ಬುದ್ಧಿ ಅಲ್ಲ ಸೇವಂತಿ, ನಿನ್ನ ಬೆನ್ ಹತ್ತಿ ತಿರುಗಿ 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 ರಾತ್ರಿ ಮುಕ್ಕೊಂದಾಗ ಹಾಸಿಗೆ ಎಲ್ಲ ಮುದ್ದಾಗಿ ಒಣನೆಲ್ಲ ಉಳ್ಳಾಡ ಪರಿಸ್ಥಿತಿ. ಇವತ್ತೇ ನಮ್ಮನ್ನ ಗಚ್ಚಾಗಿ ಹೇಳ್ಬಿಡ, ನನ್ನ ಕೇಳಂತ.
ಏನದು?
ಏನದು?
ಬುದ್ಧಿ ಅಲ್ಲ ಶಿವಂತಿ, ಬುದ್ಧಿ ಅಲ್ಲ ಶಿವಂತಿ,
ಬುದ್ಧಿ ಅಲ್ಲ ಸೇವಂತಿ.
ನಿನ್ನ ಬೆನ್ನ ಹತ್ತಿ.
ನೋಡು, ನೀ ನನ್ನ ಮದ್ವೆ ಆಗ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಈ ಸುದ್ದಿ ನಮ್ಮ ಅಪ್ಪ ಗೊತ್ತಾದ್ರ ಸುಮ್ಮನೆ ಬಿಡ್ತಾನೆ ನಮ್ಮಪ್ಪನನ್ನ?
ನಿಮ್ಮ ಮಾತು ಯಾಕೆ ಅಂದಿದ್ದೇನ? ಅವ ವಿಜಯ ಸುಳಿ ಮಗ್ಗ ಯಾವತ್ತು ಹದ ನೋಡಿ ಹರಗಬೇಕ, ಹಸಿ ನೋಡಿ ಬಿತ್ತಬೇಕ. ನೀ ಹೂ ಅಣ್ಣ ನಿಮ್ಮ ಅಪ್ಪನ ಕುಂದ್ರಸುನ ಹುಡುಗಿ ಮೂಲ್ಯಾಗ, ನಾ ಇಬ್ರು ಕುಂದ್ರು ಹಸಿ ಮನಿ ಮ್ಯಾಗ. ಇದಕ್ಕೆ ಏನಂತಿ ನೀ ಮದುವೆಯಾಗ ಹೇಳ.
ನನಗೂ ನಿನ್ನ ಮದ್ವೆ ಆಗ್ಬೇಕಂತ ಬಹಳ ಆಸೆ ಐತಿ, ಆದ್ರೆ ಏನ್ ಮಾಡೋದು, ನಮ್ಮಪ್ಪ ಗೊತ್ತಾದ್ರ ನಮ್ಮಿಬ್ರನ್ನ ಚಂದ ಬಡಿ.
ಮತ್ತೆ ಯಾಕೆ ಹಿಡಿ ನನ್ನ ಕೈ, ತೆಗಿಬೇಡ ನೀ ಬಾಯಿ, ನನ್ನ ಪ್ರೀತಿಗ ನೀ ಸೈ.
ವಾಟಿಕ ಶಾಂಪೂ ಹಚ್ಚಿ ಯೋಗ ಚಂದ್ರ ನರಕದ ಕೂದಲ ನಾ ಬರತೂನಂತ ತೆರೆದಿಟ್ಟಿರದಳ ಅವರ ಮನೆಯ ಬಾಗಿಲ.
ಏ ಮಗನ ಬಿಡ್ಲಿ ನನ್ನ ಮಗಳ ಕೈನ.
ನಮಸ್ಕಾರ ಸರ್ ತಗಡಿ ಅವ್ರ, ಈಗ ಬಂದ್ರೇನ್ರಿ?
ಈಗ ಬಂದಿಲ್ಲ ಮಗನ, ನಾ ಬಂದ 50 ವರ್ಷ ಆತ, ಬಾ ಮಗನ 50 ವರ್ಷ ಆತ, ಈಗ ಬಂದಂತ ಈ ಮಗ.
ಬಾಳ ಚಲೋ ಮಾಡ್ರಿ. ಅವಾಗ ಬರ್ಲಾರ್ದ ಈಗ ಬಂದಿದ್ರ ಬಾಳ ಎಡದಾಗಿತ್ರಿ.
ನಿಮ್ಮವ್ರ
ಏನ್ ಮಾಡ್ತಿದ್ಯಪ್ಪ ಮಾವ ಅಂತ್ಯಾ? ಏ ಎಲ್ಲಿದ್ದ ಹಚ್ಚಿದ್ದೆ ನೆನಪತ್ತಿದ್ರ? ಹೌದಾ? ಲೇ ಇನ್ನೊಂದ್ ಮಾವ ಗೀವ ಅಂದೆ ಅಂದ್ರ ನಿನ್ನ ಮೈಯಾಗಿ ನೆಲುವ ಪುಡಿ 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 ಚಿತ್ರಾನ್ನ ಊಟ ಮಗನ ಹುಷಾರ.
ಏ ಅಪ್ಪ, ನಾನು ಮದ್ವೆ ಆಗ್ಬೇಕಂತ ನಿರ್ಧಾರ ಮಾಡೀನಿ.
ಹಾ ಹಾ,
ಅದು ಬಿಟ್ಟು ಹಿಂಗೆಲ್ಲ ಮಾತಾಡ್ಬೇಡ ಯಪ್ಪ.
ಯಾರಿಗ್ ಕೇಳಿ ಮದುವೆ ಆಕತ್ತೀವ ನೀನ?
ಯಾರ್ ನಾಕ್ ಕೇಳ್ತಾರ?
ಹಾ
ಮದ್ವೆ ವಯಸ್ಸಿಗೆ ಬಂದಿನಿ, ನನ್ನ ವಾರ್ಗ್ಯಾರೆಲ್ಲ ನಾಕ್ ನಾಕ್ ಹಡಿದ್ರು, ಆಸೆ ಇರಂಗಿಲ್ಲ ನಾಯಪ್ಪ.
ಹಾ, ಅಲ್ಲ ನೀನ್ ನಿನ್ ತಂದೆ ಜವಾಬ್ದಾರಿ ಬರತ್ತಿಲ್ಲ ನಿನಗ?
ಆಯ್ತಲ್ಲ, ಅದೈತೆ ಅಂತ ನಿನ್ ಮುಂದೆ ಹೇಳಕತ್ತೀನಿ.
ಹಾ ಹೌದಾ?
ಅಕಸ್ಮಾತ್ ಅದ ಇರ್ಲಿಲ್ಲ ಅಂದ್ರೆ ನಿನ್ ಮುಂದೆ ಯಾಕೆ ಹೇಳ್ತಿದ್ದೆ?
ಜಲ್ದಿ ಮಾಡಿ, ಇವತ್ತು ಇಲ್ಲಿಗೆ ಓಡ್ಸಿ ಹೋಗ್ಬಿಡ್ತೀವಿ ಮತ್ತ.
ಆಯ್ತು.
ಏ ಅಪ್ಪ,
ನಿಮ್ಮ ಅವನು ಕೇಳಿಸ್ಬಿಟ್ಟಿಲ್ಲ ನಂದ. ಏ ನಿನ್ನ ಅವನ ನನ್ನ ಹೊಟ್ಯಾಗ ಯಾಕರ ಹುಟ್ಟಿದೋ ನಿನ್ನ ಅವನ? ನಿನ್ನ ಸಂಬಂಧ ಸಾಕ್ ಸಾಕಾಗಿ ನನಗ.
ನೀ ಹಾಡ್ದಿ ನಾ ಹುಟ್ಟಿನಪ್ಪ.
ಉಳ್ಳಾಗಡ್ಡಿ ಪಾಟಿ ತಗೊಂಡ ಉಳ್ಳ ಹಾಕೊಂಡ್ಬಿಡ್ತಿ. ಹಡ್ಕೋ ಹಡ್ಕೋ. ಉಳ್ಳಾಗಡ್ಡಿ ಪಾತಿ, ಉಳ್ಳಾಗಡ್ಡಿ ಪಾತಿ.
ಹಂಗ ಮತ್ತೆ ಹಂಗದ ಹಿಂಗ ಹಿಂಗ.
ಯಪ್ಪ, ಯಾರು ಉಳ್ಳಾಗಡ್ಡಿ ತಪ್ಲಕ್ ಹೋಗಿ ಉರ್ಲ್ ಹಾಕೊಂಡ್ರೆ ಸಾಯ್ತಾರ?
ಹಾ ಯವ್ವ, ನನ್ನ ಮಗಳು ಏನಂತಾಳ ಅಂತ ಹೇಳಿ ಅದು ಒಂದು ಇದು ಕೊಟ್ಟು ನಿನಗ ಹಂಗ ಸೋಮ.
ಮಾವ ನಿನ್ನ ಮಗಳ ಹತ್ತಿರ ಏನೈತಿ?
ನನ್ನ ಮಗಳ ಅಂತೆಲ್ಲ ಬಾದಕೈತಿ ಬಂಗಾರ ಬಾದಕೈತಿ ಬಂಗಾರ ಬಾದಕೈತಿ.
ಎಲ್ಲ ಬಿಟ್ಟು ನಮ್ಮ ಅಪ್ಪಗೆ ಯಾಕ?
ಏ ನಿಮ್ಮದ ತಿಂಡಿ ಬಾಳಾಗೈತಿ ಹೋಗಿ ಕೆರವಂಡಿ ಹಿಂದ
ಮನೆ ಮಟ್ಟ ಇಲ್ಲ ನಮಗ.
ಸಾಕ್ ಸಾಕಾಗೈತಿ ನಿಮ್ ಸಂಬಂಧ ನನಗ.
ಏ ನಡಿಯ PUC, ಜಲ್ದಿ ಹೋಗಿ ಮದ್ವೆ ಮಾಡ್ಕೊಂಡ್ ಬರೋಣ.
ಹಂಗಂದ್ಯಾ?
ನಡಿ ಮತ್ತ. ಏ ಅಪ್ಪ, ನಾವು ಮದ್ವೆ ಮಾಡ್ಕೊಂಡ್ ಬರ್ತೀವಿ.
ಹಾ ಅಲ್ಲ
ತಾರಾ ತಿಂಡಿಯವ್ರ, ತಾರಾ ತಿಂಡಿಯವ್ರ,
ಯಾರಪ್ಪ ನೀನ? ಯಾರ ಮಗಳ ನೀನ? ಹೆಸರು ಹೆಸರು ಬಂದಿರ್ತೇನ?
ಹೆಸರು ಕರಿಬೇಕನ್ರಿ ನಿಂದ ಹೆಣ್ಣು ಗಂಡ?
ಹಾ
ತಾರಾ ಮತ್ತು ತಿಗಡಿ ಎರಡು ಅದಾವಲ್ಲ.
ಅಲ್ಲ ಹೆಸರು ಇಟ್ಟು ಕರೀತಿಯಲ್ಲ, ಬಂದ್ ಕೆಲ್ಸ ಹೇಳಪ್ಪ ಮಗನ, ಬಂದ್ ಕೆಲ್ಸ ಹೇಳ.
ಅಲ್ಲಿ ಹನುಮಂತರ ಗುಡಿ ಮುಂದ ಬಡಗಿ ಬಡಗಿ ಹಿಡಿದು ಬಡದಾಡಕತ್ತಾರ. ಅದಕ್ಕ ರಡ್ಡೆ ಇರ್ತಾವ ಹುಡುಗ ಅಂದಾರ ನಿಮ್ಮನ.
ಹೌದಾ? ಕರೆ ಹೇಳ್ತೆ ಸುಳ್ಳು ಹೇಳ್ತೀರಿ ಏ ತಮ್ಮ?
ಕರೆ ಹೇಳ್ತಾರ, ಕರೆ ಹೇಳಕತ್ತೀನ್ರಿ. ತಾರಾ ತಿಗಡಿ
ಬಡಿ ಬಡಿಗೆ ಬಡಿಗೆ ಹತ್ತೇವ, ಕ್ವಾಲಿ ಕ್ವಾಲಿ ಹತ್ತೇವೆ, ರಾರ್ ರಾರ್ ತಗೊಂಡ್ ಬಡಾಡಕತ್ತಾರ.
ಏ, ಬ್ಯಾರೆ ಹತ್ತವಳ್ರಿ, ಹೋಗ್ಬರ್ರಿ.
ಕರೆ ಸುಳ್ಳ ಯವ್ವ? ಅಲ್ಲಿ ನಮ್ ರೆಡ್ಡರ್ ಮನೆ ಒಟ್ಟು ಜಗಳ ಐತಂತ, ನಾ ಮುಗಿಸ್ಕೊಂಡ್ ಬರ್ತೇನೆ. ನೀ ಸತ್ರ ಒಟ್ಟು ಮನಿ ನಡೆಯವ ಇಲ್ವಾ? ನಡ್ದರ ನಿದ್ರಾಕ್ ಹೋಗ್ಬೇಡ. ಬೀದಿ ನಾಯ್ಕ ಆಟ ಬಾಳ ಹೆಚ್ಚಾಗೈತಿ. ಕಡಿ ಬಾರಿ ಕಡಿತ ಅಂದ್ರ ನಮ್ಮ ಹೊಟ್ಟೆ ಹುಟ್ಟಿದ ಒಂದ ಮಕ್ಕಳಿದಿ ನೀನು. ಎಲ್ಲಿ ನಾ ಇದು ಮಾಡ್ಕೊತ ಹೋದೆ?
ಅಪ್ಪ, ನನ್ನ ಮನೆ ದಾರಿ ಗೊತ್ತೈತಿ, ನೀ ನಡಿ ಹೋಗಲ್ಲಿ.
ಬಾಳಗೋಳು ಜೀವನದಾಗ ಹುಟ್ಟಿದ್ರ ಹೆಣ್ಣ, ಬಾಳಗೋಳು ಜೀವನದಾಗ ಹುಟ್ಟಿದ್ರ ಹೆಣ್ಣ, ಆಡಿ ಮಾಡಿ ಆಡಿ ಮಾಡಿ ಕುಲ್ಲ ಕುಲ್ಲ ಯಾವ ಮಾಡಿ ಮನೆಗೆ ಬರ್ತಾರೋ, ಕಾಕಾನು ಹುಡುಗರೆಲ್ಲ ಬರ್ತಾರೋ, ನನಗ ಬರ್ತಾರೋ. ಜೀವನದಾಗ ಹುಟ್ಟಿದ್ರ ಹೆಣ್ಣ, ಆಡಿ ಮಾಡಿ ಹೇಳ್ತೀನಿ ಮೈಲಾಗ ಬಾಳಗೋಳು ಜೀವನದಾಗ ಹುಟ್ಟಿದ್ರ ಹೆಣ್ಣ, ಆಡಿ ಮಾಡಿ ಹೇಳ್ತೀನಿ ಮೈಲಾಗ ಹೆಣ್ಣ. ಕುಲ್ಲ ಕುಲ್ಲ ಯಾವ ಮಾಡಿ ಮನೆಗೆ ಬರ್ತಾರೋ, ಕುಲ್ಲ ಕುಲ್ಲ ಯಾವ ಮಾಡಿ ಮನೆಗೆ ಬರ್ತಾರೋ, ಕಾಕಾನು ಹುಡುಗರೆಲ್ಲ ಮಾಡ್ತಾರೋ ನನಗ. ಏ ನಿನ್ನ ಅವಳು ಬೇಬತ್ತಿ, ನೀನು ಹುಟ್ಟಿ ನನ್ನ ಮರ್ಯಾದೆ ಹರಿದಿಟ್ಟಿ. ನಡೆಯುವ ನಾವು ನಡಿ ಹೋಗೋಣ ಮನೆಗೆ.
ಏ ಹೋಗೋಮರ ಹೇಳಿ. ಇವ್ರಿಗೆ ಮತ್ತೆ ಹೊಡಿ ಒಂದು ಹೊಡಿ.
ಏ ಪಿಯೂಸಿ, ತಾಯಿ ಅಂತ ಹುಡುಗಿ ಲವ್ ಮಾಡಕತ್ತಿ ಅಲ್ಲಿ, ಅದು ಆಗೋದಿಲ್ಲ ನಿನಗ.
ನಾ ಏನಲ್ಲಪ್ಪ, ನೀನ ನೀನ ನೀನ.
ಅಲ್ಲಿ ಬಾ ಬಾ, ಹೋಗೋಣ ಬಾ.